ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದೀನಿ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಮಾಂತ್ರಿಕರು ವೀಕ್ಷಕರೇ. ಹೌದಾ, ವಶೀಕರಣ ಮಂತ್ರ ಅಂದರೆ ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ವೀಕ್ಷಕರೇ, ಒಂದು ಬಿಳಿ ಹಾಳೆಯ ಮೇಲೆ ಬರೆದು ನೋಡಿ ವೀಕ್ಷಕರೇ, ಕೇವಲ ಐದು ನಿಮಿಷದಲ್ಲಿ ವಶ ಆಗುತ್ತಾರೆ. ಆ ವಶ ಹೇಗೆ ಹೇಗಾಗ್ತದೆ ಹೇಗಿಲ್ಲ ಅಂತ ನಾನು ಈ ವಿಡಿಯೋದ ಎಲ್ಲ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ವೀಕ್ಷಕರೇ, ನೀವು ಮಂಗಳವಾರ ವೀಕ್ಷಕರೇ ರಾತ್ರಿ ಸುಮಾರು ಹನ್ನೆರಡು ಗಂಟೆ, ಹೌದಾ, ಹನ್ನೆರಡು ಗಂಟೆ ಒಳಗೆ ನೀವು ಎಕ್ಕದ ಎಲೆ ಗಿಡದ ಕೆಳಗೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ ಆ ಒಂದು ಮಂತ್ರ ಹೇಳಿ ಹೇಳಬೇಕು ವೀಕ್ಷಕರೇ. ಆ ಒಂದು ಮಂತ್ರ ಹೇಳಿದರೆ ವೀಕ್ಷಕರೇ, ನೀವು ಇಷ್ಟಪಟ್ಟವರಾಗಿರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಒಟ್ಟು ನಿಮ್ಮ ನೀವು ಹೇಳಿದ ಮಾತು ಕೇಳಬೇಕು, ಆ ರೀತಿ ಆಗ್ತಾರೆ ವೀಕ್ಷಕರೇ ಅವರು. ಹೌದಾ ವೀಕ್ಷಕರೇ?
ಹಾಗೆಯೇ ವೀಕ್ಷಕರೇ, ಆ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ ಒಂದು ಒಂದು ಇದೆ ವೀಕ್ಷಕರೇ ತಂತ್ರ. ಆ ತಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಕಾಮದೇವಾಲಯ ನಮಂ ಓಂ ಕ್ರೀಂ ಹ್ರೀಂ ವಶಂ ಪಟ್ ಸ್ವಾಹ. ವೀಕ್ಷಕರೇ, ಈ ಮಂತ್ರವನ್ನು ನೀವು ಅದೇ ಗಿಡದ ಕೆಳಗಡೆ ಕೂತ್ಕೊಂಡ್ಬಿಟ್ಟು, ಹೌದಾ, ಕೈಯಲ್ಲಿ ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ನೀವು ಇಷ್ಟಪಟ್ಟವರ ಹೆಸರು ಬರೆದ್ಬಿಟ್ಟು ವೀಕ್ಷಕರೇ, ಇವ ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಹೇಳಬೇಕು ವೀಕ್ಷಕರೇ. ಇಪ್ಪತ್ತೊಂದು ಬಾರಿ ಪಠನೆ ಮಾಡಿದರೆ ಸಾಕು ವೀಕ್ಷಕರೇ. ಕೇವಲ ಒಂದು ಹತ್ತೈದು ನಿಮಿಷದಲ್ಲಿ ಅವ್ರು ಯಾರೇ ಆಗಿರಲಿ ವೀಕ್ಷಕರೇ, ಎಲ್ಲೇ ಇದ್ದರೂ ವೀಕ್ಷಕರೇ, ನಿಮಗೆ ಫೋನಿನ ಮುಖಾಂತರ ಆಗಿರ್ಬೋದು, ಹೌದಾ, ಮೆಸೇಜಲ್ಲಿ ಅಥವಾ ನೇರವಾಗಿ ಭೇಟಿನ ಆಗ್ತಾರೆ ವೀಕ್ಷಕರೇ. ಹೌದಾ? ಹ್ಞೂ ವೀಕ್ಷಕರೇ, ಹೌದಾ, ನಿಮಗೇನಾದರೂ ಈ ಒಂದು ಉಪಯೋಗ ಮಾಡ ಮಾಡೋಕ್ಕೆ ಸಾಧ್ಯ ಆಗಲ್ಲ ವೀಕ್ಷಕರೇ, ಮೇಲುಗಡೆ ಮೇಲುಗಡೆ ವೀಕ್ಷಕರೇ ಒಂದು ಸಮಸ್ಯೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಅಂದರೆ ನಾವು ಗುರು ನಾವು ನಮ್ಮ ಹೆಸರು ಅದು, ಹೌದಾ, nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಯಾವುದೇ ಗುಪ್ತ ಸಮಸ್ಯೆ ಇರಲಿ, ಹೌದಾ, ನಿಮ್ಮ ಪರ್ಸ್ನಲ್ ಸಮಸ್ಯೆ ಇರಲಿ ವೀಕ್ಷಕರೇ, ಹೌದಾ, ಮದುವೆ ಆಗಿರುವುದು, ಮಕ್ಕಳ ಮಾತು ಕೇಳದಿದ್ದಾಗಿರ್ಬೋದು, ಹೌದಾ, ಮತ್ತು ಪ್ರೀತಿಯಲ್ಲಿ ಮೋಸ ಹೋಗಿದ್ದಾರೆ, ಹೌದಾ, ಸಂಬಂಧದಲ್ಲಿ ಮತ್ತು ಜಾತಿ, ಹೌದಾ, ಆಸ್ತಿಯಲ್ಲಿ ಜಗಳ, ಹೌದಾ, ಕೋರ್ಟ್ ಕೇಸ್, ಮತ್ತು ಅತ್ತೆ ಸೊಸೆ ಜಗಳ, ಇನ್ನು ಹಲವು ಎಷ್ಟೇ ಸಮಸ್ಯೆ ವೀಕ್ಷಕರೇ, ಆ ಎಲ್ಲ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಎಲ್ಲ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ವೀಕ್ಷಕರೇ. ಹಾಗೆ ನಮ್ಮ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹೌದಾ? ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.